ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಎನ್ನ ಹೃದಯ ಮುಂದೆ ನೆನೆಸಿಕೊಂಡು, ಅದೇ ರೀತಿ ಶತಮಾನದ ಸಂತ ನಡೆದಾಡುವ ದೇವರು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳ ಎನ್ನ ಹೃದಯ ಮುಂದೆ ನೆನೆಸಿಕೊಂಡು, ಅದೇ ರೀತಿ ಇಂದು ಈ ಗುರುದೇವಾಶ್ರಮದ ಅಲ್ಲಿ ನಡೆಯುತ್ತಿರುವ ಗುರುನಮನ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವ ಇಲಿಕಲ್ ಪೂಜ್ಯದ ಪೂಜ್ಯರ ಪಾದಕ್ಕೆ ವಂದಿಸುತ್ತಾ, ಅದೇ ರೀತಿ ಅಮೃತಾನಂದ ಪೂಜ್ಯರ ಪಾದಕ್ಕೆ ವಂದಿಸುತ್ತಾ, ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರು ಎಲ್ಲ ಪೂಜ್ಯರ ಪಾದಕ್ಕೆ ವಂದಿಸುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿ ಎನ್ ಎಂ ಬಿರಾದರ್ ಸರ್ಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಶರಣ ತಂದೆ ತಾಯಿ ಎಲ್ಲರಿಗೂ ಶರಣು ಶರಣಾರ್ಥಿ. ಗುರು ನಮನ ಕಾರ್ಯಕ್ರಮ ನನಗೇನು ಮಾತಾಡ್ಲಕ್ ಬರಂಗಿಲ್ಲ, ಆದ್ರೆ ಒಂದೆರಡು ಅಪ್ಪಗಳ ಜೊತೆ ಆಗಿರುವ ಒಂದು ಎರಡು ಘಟನೆ ಹೇಳ್ತೀನಿ ಅಷ್ಟೆ. ಯಾವ ರೀತಿ ನಾವು ಮುಗುಲ್ ಮೇಲಿನ ಚುಕ್ಕಿ ಯಾವ ರೀತಿ ವಿಚಾರ ಮಾಡ್ತೀವಲ್ಲ ಆ ರೀತಿ ಕಾಣಿಸ್ತಾವ, ನಮ್ ನಮ್ ವಿಚಾರ ಮೇಲೆ ಅವು ಕಾಣಿಸ್ತಾವ. ನೀವು ಯಾವಾಗಾದ್ರೂ ಹುಣ್ಣಿಮೆ ಬೆಳದಿಂಗಳು ನೋಡ್ರಿ, ನೀವು ಯಾರಿಗೆ ಕುದುರಿ ಅಂದ್ರೆ ಕುದುರಿ ಕಾಣಿಸ್ತದ, ಯಾರಿಗೆ ಕಾರ್ ಅಂದ್ರೆ ಕಾರ್ ಕಾಣಿಸ್ತದ. ನಾನ್ ನೋಡಿದ ಅಪ್ಪಗಳಿಗೆ ಆ ರೀತಿ. ಈಗ ಕೆಲವೊಬ್ರಿಗೆ ಆಧ್ಯಾತ್ಮಿಕ ಕ್ಷೇತ್ರದಾಗ ಮೇಲ್ ಪರ್ವತ ಅಂದ್ರೆ ಅಪ್ಪಗಳು ಕಾಣಿಸಿರ್ಬೋದು. ನನಗೆ ಯಾವಾಗಲೂ ಅಪ್ಪಗಳು ಕಾಣಿಸಿದ್ದಂದ್ರೆ ವಿಶ್ವೇಶ್ವರ ಇದ್ದಂಗೆ ಕಾಣಿಸ್ತೀರಿ ಯಾವಾಗಲೂ. ನಾನು ಕಂಡಿದ್ದ ಹೇಳ್ತಾ ಇದ್ದೀನಿ ಅಷ್ಟೆ. ಅಪ್ಪಗಳು ಆಧ್ಯಾತ್ಮಿಕ ವಿಷಯಕ್ಕಿಂತನೂ ನನಗೆ ವಾಕಿಂಗ್ದಾಗ ಕೇಳ್ತಾ ಇದ್ರು, ಹಿಂಗೆ ರೋಡ್ ಚಲೋ ಹೆಂಗಿರ್ತದ್ರಿ ಅಂತ ಕೇಳ್ತಾ ಇದ್ರು. ಬಹುಶಃ ಅವ್ರಿಗೆ ಎಲ್ಲ ಗೊತ್ತಿತ್ತು, ಸುಮ್ ಕೇಳ್ತಾ ಇದ್ರು ಅನಿಸ್ತೀನಿ ನಂಗೆ. ಇಂಜಿನಿಯರ್ ಅಂದ್ರ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಯ ವಿಷಯ ನಾವು ಎಂದೂ ಕೇಳಲ್ಲ, ಅಂತ ವಿಷಯಗಳನ್ನ ಕೇಳ್ತಾ ಇದ್ರು. ನೀವ್ ಹಿಂಗ್ ರೋಡ್ ತಿರುಗ್ಬೇಕಾದ್ರೆ ಹಿಂಗ್ ಒಂದ್ ಕಡೆ ಮ್ಯಾಲ ಇರ್ತದ, ಒಂದ್ ಕಡೆ ತೆಳಗಿರ್ತದ, ಅದಕ್ಕೆ ಏನಂತ ಕರೀತಾರ್ರಿ ಅಂತ ಕೇಳ್ತಾ ಇದ್ರು. ಅಂದ್ರ ಈ ಮಟ್ಟಿಗೆ ಅವ್ರ ಕ್ಷೇತ್ರ ಹೆಂಗಂದ್ರ ಇಡೀ ವಿಶ್ವ. ಈಗೆಲ್ಲ ನಾವ್ ಅಂತೇವ್ ಏನಂತಂದ್ರ ಥಿಂಕ್ ಗ್ಲೋಬಲಿ ಆಕ್ಟ್ ಲೋಕಲಿ ಅಂತೀವಿ. ಅಂದ್ರ ಜಗತ್ತಿನ ಬಗ್ಗೆ ಚಿಂತನೆ ಮಾಡಿ. ಅಪ್ಪಗಳು ಹೆಂಗಿತ್ತಂದ್ರ ಜಗತ್ನಾಗ ಎಲ್ಲಾ ಶ್ರೇಷ್ಠ ವ್ಯಕ್ತಿಗಳು ಎಲ್ಲಾ ತಿಳ್ಕೊಂಡು ನಿಮ್ಮಂತ ನಮ್ಮಂತವ್ರು ಸರಳ ವ್ಯಕ್ತಿಗಳ ಮುಂದೆ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು. ಅದು ಅವ್ರ ವಿಶೇಷತೆ. ಇವಾಗ ಎನ್ ಎಂ ಬಿರಾದರ್ ಸರ್ ಬಹಳಷ್ಟು ಹೇಳ್ಯಾರ. ಬಟ್ ನಾನೊಂದು ಸಾಯಂಕಾಲ ಈವ್ನಿಂಗ್ದಾಗ ಹಿಂಗೆ, ನಾನು ಆ್ಯಕ್ಚುಲ್ ಗೌರ್ಮೆಂಟ್ ಸರ್ವೆಂಟ್ ಇದ್ದೆ ಸರ್, ಇಪ್ಪತ್ತೈದು ಸಾವಿರ ನೌಕರಿ ಕೊಡ್ಸರಂತ ನೌಕರಿ ಬಿಟ್ಟವನಿದ್ದೀನಿ ಅಷ್ಟೇ. ಅಪ್ಪಗಳು ಎರಡ್ ಸಾವಿರ ಹದಿನೈದರಾಗ ಬೀದರ್ ಬಂದಿರು. ಸೊ ಸಾಯಂಕಾಲ ವಾಕಿಂಗ್ನಾಗ ಹಿಂಗೆ ಓಡಾಡ್ತಿ, ಏನ್ ಯಾಕೆ ಬಂದ್ರಿ ಅಂತ ಕೇಳಿದ್ರು. ಇಲ್ಲಪ್ಪ ಯಾಕೋ ಗೌರ್ಮೆಂಟ್ ನೌಕರಿ ಬಿಡ್ಬೇಕಂತ ವಿಚಾರ ಬಂದು ತಲೆಗ ಅಂತಂತಂದ. ಭಾಳ ಒಳ್ಳೆ ವಿಚಾರ ಬಂದ್ರಲ್ಲ ನಿಮ್ ತಲೆಗ ಅಂತಂತಂದ್ರು. ಸಾಕು, ಇದೊಂದೇ ಲೈನ್ ನನಗೆ ಬೇಕಾಗಿತ್ತು. ಸೊ ನಾನು ಅವ್ರು ಹೇಳಿದ ನಂತರ ಸ್ವಲ್ಪ ದಿವಸ ಗೌರ್ಮೆಂಟ್ ನೌಕರಿ ರಿಸೈನ್ ಮಾಡಿದೆ.
ಅವ್ರ ಹತ್ತಿರದಿಂದ ನೋಡ್ಬೇಕಂದ್ರೆ ಅಪ್ಪಗಳದು ಸಮಯ ಪ್ರಜ್ಞೆ ನಿಮ್ಗೆಲ್ಲ ಗೊತ್ತೇ ಅದ ಪ್ರವಚನ ಬರೋರಿಗೆ. ಆದ್ರೆ ಅವ್ರ ಶಿಸ್ತಿನ ಬಗ್ಗೆ ಅಂದ್ರೆ ನಾನ್ ನೋಡಿದ್ದು, ಈವನ್ ನಾವು ನೋಟ್ಬುಕ್ನಾಗ ಪೆನ್ ಇಡ್ತೀವಲ್ಲ, ಪೆನ್ ಇಡ್ಕೊಡ್ತಿಲ್ಲ ಅಪ್ಪಗಳು, ಒಂದ್ ಪೇಪರ್ ಇಡ್ರಿ ಅಂತಂತ ಹೇಳ್ತಾರೆ. ಅಂದ್ರೆ ಆ ಮಟ್ಟಿಗೆ ಅವ್ರ ಶಿಸ್ತಿತ್ತು. ನಮ್ಮ ಮನೆಯಲ್ಲಿ ಕರ್ಟನ್ ಫೋಲ್ಡ್ ಮಾಡಿದ್ ಇನ್ನೂ ಅವರಿ, ಅಂದ್ರೆ ನೀವೇನು ಬಾಕಿಲ್ ಪರ್ದ ಅಂತಾರಲ್ಲ, ಅವು ಹಿಂಗೆ ಮಡಚ್ಬೇಕಂತ ಹೇಳ್ಕೊಡ್ತಾ ಇದ್ರು ಅಪ್ಪಗಳು. ಅಪ್ಪಗಳಿಗೆ ಗೊತ್ತದ ಅದು. ಸೊ ಅಂದ್ರ ನಮ್ಮ ಜೀವನ ಯಾವ ರೀತಿ ಶಿಸ್ತಾಗಿರ್ಬೇಕು ಅಪ್ಪಗಳಿಂದ ಕಲಿಯೋದು ಬಹಳಷ್ಟು ಅದ. ಆಮೇಲೆ ಇನ್ನೊಂದ್ಸತಿ ಕಾರ್ನ ಹೋಗ್ಬೇಕಾದ್ರೆ ನಂಗೆ ಚಲೋ ನೆನಪದ ಇದು, ಅಪ್ಪಗಳು ಅಂಗಿ ಹರಿದಿತ್ತಿಲ್ಲಿ, ಇದು ನಾನು ಇದ್ದೆ ಅಲ್ಲಿ ಹೇಳ್ತೀನಿ. ಜನರಲಿ ಒಂದ್ ಇಂಚ್ ಹರಿದ್ರ ಒಂದ್ ದಿಕ್ಕಿಗೆ ಹೊಲಿತಾರಂತ, ಅದು ನಾಲ್ಕು ಇಂಚ್ ಹರಿದಿತ್ತು. ಸಂಕಟಿದ್ದು ಗುರುಗಳಿಗೆ ಕೇಳಿದ್ರು, ಎರಡು ದಿಕ್ಕಿಗೆ ಹೊಲಿಲಕ್ ಬರ್ತದ ಬರ್ಲಿ ನಿನಗ ಅಂತ ಕೇಳಿದ್ರು. ಅಂದ್ರೆ ಹಿಂಗೂ ಹೊಲಿಬೇಕಂತ, ಹಿಂಗ್ ಉದ್ದನು ಹೊಲಿಬೇಕಂತ. ನನಗ್ ಗೊತ್ತಿರ್ಲಿಲ್ಲ ಅದು, ಬಟ್ ಕಾರ್ನಾಗ ಹೊತ್ತು ಕುಂತಿನಂದ್ರ ಗೊತ್ತೈತ್ಕಿ ಎರಡು ದಿಕ್ಕಿಗೂ ಬಟ್ಟಿ ಹೊಲಿತಾರ ಅಂತಂತ ಹೇಳಿ. ಅಂದ್ರ ಅಪ್ಪಗಳು ಹೇಳೋದು ಇಷ್ಟೇ ಕಿ ನಾವ್ ಯಾವುದೇ ಒಂದು ವಸ್ತು ತಗೊಂಡ್ರೆ ಪರಿಪೂರ್ಣ ಯೂಸ್ ಆಗ್ಬೇಕು. ಬಟ್ ಇವತ್ ನಾವೆಲ್ಲ ನಮ್ಮ ಮಾನಸಿಕ ಪರಿಸ್ಥಿತಿ ಹೆಂಗ್ ಬಂದದಂದ್ರ ವಸ್ತುಗಳೇ ನಮ್ ಜೀವನ ಹಾಕುಂತಾವ್. ಹೆಂಗಂದ್ರ ಅಲಾರಾಮ್ ಬಡಿಯಲ್ದೆ ನಾವ್ ಹೇಳಂಗಿಲ್ಲ. ಬಟ್ ಮನುಷ್ಯನ ಮನುಷ್ಯ ವಸ್ತುಗಳಕ್ಕಿಂತ ಬಹಳ ಮ್ಯಾಲನ, ಬಟ್ ನಮ್ಮ ಮಾನಸಿಕ ಸ್ಥಿತಿ ಇಷ್ಟು ಕೆಳಗ್ ಬಂದಾವ ಕಿ ಅಲಾರಾಮ್ ಇಲ್ದೆ ನಾವ್ ಹೇಳಂಗಿಲ್ಲ. ಈಗ ಮುಂದ್ ಮುಂದ್ ಏನಾಯ್ತಂದ್ರ ಎ ಸಿ ಇರ್ಲಾರ್ದೆ ನಿದ್ದೆ ಬರಂಗಿಲ್ಲ. ಆಯ್ತು, ಎ ಸಿ ಬಿ ಕೊಡಿಸ್ದೇವ್ ಅಂತ ತಿಳ್ಕೊರಿ, ಮತ್ತೆ ಎಲ್ಲಿಗೆ ಬರ್ತದ ಇಪ್ಪತ್ನಾಲ್ಕು ಡಿಗ್ರಿ ಟೆಂಪರೇಚರ್ ಇದ್ರೆ ನಮಗ್ ನಿದ್ದೆ ಬರ್ತದ ಅಂತೇಳಿ. ಅಂದ್ರ ನಮ್ಮ ಜೀವನ ನಾವ್ ಇಷ್ಟು ವಸ್ತು ನಿರ್ಭರತೆ ಮಾಡಿದೇವ್ ಕಿ ವಸ್ತು ಇರ್ಲಾರ್ದೆ ನಮ್ ಜೀವನ ಇಲ್ಲ ಅಂತಂತ ಹೇಳಿ. ಬಟ್ ಅಪ್ಪಗಳಿಗೆ ನೋಡೋದು ಅನಿಸ್ತದ, ವಸ್ತು ಮನುಷ್ಯನ ಜೀವನ ಮಸ್ತು ವಸ್ತು ಎರಡು ಕಂಪೇರ್ ಮಾಡಕ್ಕೆ ಆಗಲ್ಲ ಅಂತ ಅನಿಸ್ತದೆ ಯಾವಾಗ್ಲೂ ಅಪ್ಪಗಳ ಬಗ್ಗೆ ನೋಡ್ಬೇಕಂದ್ರೆ ನಾನು ಹೇಳಿದ್ದು. ಯಾಕಂದ್ರೆ ವಸ್ತು ನಿರ್ಭರತೆ ಏನೂ ಇರ್ಲಿಲ್ಲ. ಬಟ್ ನನ್ ಜೊತೆ ಒಂದ್ ಆಗಿದ್ದೊಂದು ನಂದು ವಿಚಾರ ಸಲುವಾಗೋ ಅಥವಾ ಏನಿಲ್ಲ, ಒಂದ್ಸರ್ತಿ ಬೆಳಗ್ಗೆ ಅಪ್ಪಗಳು ಭಾಲ್ಕಿಯಲ್ಲಿ ನಮ್ಮ ತೋಟದಾಗೆ ಇದ್ರು ಅಪ್ಪಗಳು. ಇದು ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ಬೆಳಿಗ್ಗೆ ಕರೆಂಟ್ ಹೋಗಿತ್ತು. ಸೊ ಜನರೇಟರ್ ವ್ಯವಸ್ಥೆ ಇತ್ತು, ಅದ್ರ ಚಳಿ ಜಾಸ್ತಿ ಇರೋ ಸಲುವಾಗಿ ಜನರೇಟರ್ ಆಪರೇಟ್ ಮಾಡೋನು ಮಲ್ಕೊಂಡಿನ ಅವತ್ತ. ನಾಲ್ಕು ಗಂಟೆಗೆ ಅಪ್ಪಗಳು ತಣ್ಣೀರ್ ಸ್ನಾನ ಮಾಡಿದ್ರು. ಅವತ್ ನನಗೆ ಗೊತ್ತಾಯ್ತು ಕಿ ಇವತ್ತು ಅಪ್ಪಗಳು ಕರೆಂಟ್ ಇರ್ಲ ಸಲುವಾಗಿ ತಣ್ಣೀರ್ ಸ್ನಾನ ಮಾಡ್ಯಾರ ಅಂತಂತ ಹೇಳಿ. ಅಂದ್ರೆ ಇವತ್ತು ಇದು ಯಾಕೆ ಉದಾಹರಣೆ ಹೇಳ್ತೀನಂದ್ರ, ನಮ್ದೆಲ್ಲ ಸಂಸಾರಿಕ ಮಂದಿ ಜಗತ್ ಹೆಂಗಾಗ್ಯದಂದ್ರ, ಒಂದು ಮೊದಲನೇ ತಪ್ಪು ನಾವು ಮಾಡಿದ್ದು ನಮಗ್ ಸಿಕ್ಕಿಲ್ಲ, ನಮ್ಮ ನಮ್ಮ ಮಗನಿಗೆ ಸಿಗ್ಬೇಕೆಲ್ಲ ಅಂತ ಯಾವುದೇ ಮಾರ್ಗದಿಂದ ದುಡ್ಡು ಗಳಿಸ್ಲತ್ತಿದೇವು. ಇದು ಮೊದಲನೇ ತಪ್ಪು ಮಾಡ್ತಾ ಇದ್ದಿದ್ದು. ಯಾಕಂದ್ರೆ ನಮಗ್ ಕಷ್ಟಪಟ್ಟಿದ್ದೇವು, ನಮ್ಮ ಮಕ್ಳು ಕಷ್ಟಪಡಬಾರ್ದು. ಸರಿ ಗಳಿಸ್ರಿ, ಬ್ಯಾಡಲತ್ತಿಲ್ಲ, ಬಟ್ ಅದಕ್ಕೂ ಒಂದು ಲಿಮಿಟ್ ಇರಲಿ. ನಾವೀಗ ಫಾರ್ ಎಕ್ಸಾಂಪಲ್ ಇಲ್ಲೇ ಒಂದು ನಿಮ್ಮ ತಾಲೂಕದ ಒಂದು ಮನಿ ಕಟ್ಟೋಣ ಅಂತ ತಿಳ್ಕೊರ, ಆಮೇಲೆ ಏನನ್ನಿಸ್ತು ಮನಸ್ಸು, ಇಲ್ಲಿ ಸಾಕಪ್ಪ ಬಿಜಾಪುರದಾಗ ಒಂದು ಮನಿ ಇರಬೇಕು ಅನ್ನಿಸ್ತದ. ಮತ್ತೆ ಮುಂದೆ ಏನ್ ಅನಿಸ್ತದ, ಬೆಂಗಳೂರದಾಗ ಒಂದು ಮನಿ ಇರ್ಬೇಕಂತ ಅನಿಸ್ತದ. ಅಂದ್ರೆ ನಮ್ಗೆ ಇತಿಮಿತಿ ಇಲ್ಲ ನಮ್ಮ ಭಾವನೆಗೆ. ಆದ್ರೆ ಬೆಳಗ್ಗೆ ಅವತ್ತು ನಾಲ್ಕು ಗಂಟೆಗೆ ತಣ್ಣೀರು ಸ್ನಾನ ಮಾಡಿದ್ರ ಅಪ್ಪಗಳು, ನನಗೆ ಭಾಳ ಬೇಜಾರಾಯ್ತು ಅವತ್ತ. ನಾವು ಜರ ಇಂಜಿನಿಯರ್ ಬುದ್ಧಿ ಬಳಸ್ದೆವು, ಹೋಗ್ಲಪ್ಪ ನಾಳೆಗೆ ಮುಂಜಾನೆ ಕರೆಂಟ್ ಹೋದ್ರೆ ಹೆಂಗ ಅಂತ ಅವತ್ತು ರಾತ್ರಿ ಎಂಟು ಗೀಸರ್ ಹಾಕ್ಲಕ್ ಹೋದ್ಮೇಲೆ ನಾನು ಎಂಟು ಗಂಟೆ ಗೀಸರ್ ಹಾಕಿ ಒಂಬತ್ತು ಗಂಟೆಗೆ ಬಂದ್ ಮಾಡಿ ಕೆಳಗಡೆ ಬರ್ತಾ ಇದ್ದ. ಬರ್ಲತ್ತಾರ ಅಪ್ಪಗಳು ಎದುರು ಬಂದರು, ಕೇಳಿದ್ರು ನನಗೆ ಏನ್ ಮಾಡ್ಲತ್ತೀರಿ ಅಂದ್ರೆ, ಇಲ್ಲಪ್ಪ ಇವತ್ತು ಬೆಳಗ್ಗೆ ನೀವು ತಣ್ಣೀರು ಸ್ನಾನ ಮಾಡ್ಲತ್ತೀರಿ, ಮಾಡಿರಿ, ಅದ್ರ ಸಲುವಾಗಿ ನಾಳೆ ಬೆಳಿಗ್ಗೆ ಇನ್ ಕೇಸ್ ಕರೆಂಟ್ ಇರ್ಲೋದ್ರ ನಾ ಗೀಸರ್ ಹಾಕೀನಿ ಅಂತ. ಸರಿ ಅಂತ ಕೇಳ್ದ. ಸಂತರು ಶರಣರು ಅಂದ್ರೆ ಯಾರು ಅಂತ ಕೇಳಿದ್ರು ನನಗೆ. ನಂದೆ ಯಾರ ಸಮಾಜ ಸಲುವಾಗಿ ತಮ್ಮದು ಸುಖ ಎಲ್ಲ ತ್ಯಾಗ ಮಾಡಿ ಸಮಾಜ ಸಲುವಾಗಿ ಬದುಕ್ತಾರ ಅವ್ರು ಸಂತರು ಶರಣರು ಅಂತಂತಂದ್ರು. ಹಂಗಿಲ್ಲ, ಇನ್ನೂ ಇವತ್ತು ರಾತ್ರಿನೇ ಆಗಿಲ್ಲ, ನಿದ್ದಿ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಅದ್ರೊಳಗೆ ನಾನು ನಾಳೆ ಬೆಳಿಗ್ಗೆ ನಂಗೆ ಎದ್ದ ನಂತರ ನಂಗೆ ಬಿಸಿನೀರು ಬೇಕು ಅನ್ನೋ ವಿಚಾರ ಇವತ್ತೇ ಬಂದ್ರೆ ನಮ್ಗೆ ಯಾರು ಸಂತರ ಶರಣರು ಅಂತ ಅಂತಂದಾರ ಅಂದ್ರು. ಅಂದ್ರ ನಾವು ಯಾವ ಲೋಕದಾಗಿದ್ದೇವು ಅಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಲೋಕದಾಗಿದ್ದೇವು. ಅಪ್ಪಗಳು ಅಂತವ್ರು ಹೆಂಗ್ ಬದುಕ್ಯಾರ ಅಂದ್ರ ಲಿವ್ ಇನ್ ಪ್ರೆಸೆಂಟ್. ಹೀಗೆ ನಾಳೆ ಬೆಳಿಗ್ಗೆ ಹೇಳೋಣ, ಕರೆಂಟ್ ಇತ್ತಂದ್ರೆ ಬಿಸಿನೀರು ತಕೊಂಡಿದ್ರೆ ತಣ್ಣೀರ್ ತಗೊಂಡ್ರೆ ನಮ್ದು ಇದು ಜಗತ್ತಿಗೆ ಅವ್ರ ಜಗತ್ತಿಗೆ ಡಿಫ್ರೆನ್ಸ್ ಅಂತ ಹೇಳ್ತೀನಿ ಅಷ್ಟೇ ತಮಗೆ. ಇನ್ನು ಅಪ್ಪಗಳ ಜೊತೆ ಸುಮ್ ಕೇಳ್ತಾ ಇದ್ ನಾನು, ಯಪ್ಪ ನಂಗೆ ಓದೋದು ಎಲ್ಲಕ್ಕಿಂತ ಕಷ್ಟದ ಕೆಲಸ ರೀ ಅಂತಂತ ಹೇಳ್ದು. ನೀವು ಎಂದೂ ಅಪ್ಪಗಳಿಗೆ ಕೇಳ್ರಿ, ನೀವು ಯಾವ್ದು ವಿಷಯ ಹಿಂಗೆ ಇಷ್ಟ ಇಲ್ಲಂದ್ರೆ ಬಿಡ್ರಿ ಅಂತೀರ. ಹೌದು, ನಾವು ಓದೋರು ಏನ್ ಮಾಡ್ತೀವಿ, ಯಾರೋ ಒಬ್ರು ಜೀವನ ಚರಿತ್ರೆ ಓದ್ ತಿಳ್ಕೊತೀವಿ ಅಷ್ಟೇ. ನೀವು ಜಗತ್ತು ಸುತ್ತಾಡಿ ಜಗತ್ತಿನ ಜ್ಞಾನ ತಿಳ್ಕೊತಾರಲ್ಲ, ನೀವು ಹಂಗೆ ಮುಂದುವರ್ಸ್ರಿ ಅಂತಂತ ಹೇಳಿದ್ರು ನಮಗೆ. ಅಂದ್ರ ಯಾರಿಗೆ ಏನ್ ಬೇಕು ಪರ್ಫೆಕ್ಟ್ ಆಗಿದ್ರೆ ಅಪ್ಪಗಳು ಗೈಡೆನ್ಸ್ ಕೊಡ್ತಾ ಇದ್ರು. ಇದು ನನಗೆ ಅನ್ಸಿದ್ ಹೇಳ್ತೀನಿ ನಿಮ್ಗೆ. ಈ ರೀತಿ ಯಾವ ರೀತಿ ನಾವು ಇನ್ನೊಂದು ಅಪ್ಪಗಳು ನನಗೆ ವೈಯಕ್ತಿಕ ಅನ್ಸಿದ್ ಯಾವಾಗಲೂ ಎಲ್ಲರೂ ಹೇಳ್ತಾರ ಅಪ್ಪಗಳು ನಗ್ತಾ ಇರಲಿಲ್ಲ ಅಂತ, ಬಟ್ ನನಗನ್ನಿಸ್ತದ ಅಪ್ಪಗಳು ಭಾಳ ನಗ್ತಿರು. ಒಂದೊಂದ್ ಸರ್ತಿ ಕೆಲವೊಂದ್ ಸರ್ತಿ ನಕ್ ನಾ ರೂಮ್ನಾಗಿಂದ ನಾನೇ ಹೊರಗೆ ಬಂದಿನ ಒಂದ್ಸರ್ತಿ, ಅಂದ್ರೆ ಅಷ್ಟು ನಗ್ತಾ ಇದ್ರು. ನಮಗೆಲ್ಲ ಹೊರಗಡೆ ಅಪ್ಪಗಳು ಭಾಳ ಇದು ಅನ್ಸ್ಬೋದು, ಬಟ್ ನಗೋದು ಭಾಳ ಇದು ಇತ್ತು. ಆಮೇಲೆ ನೀವೆಲ್ಲಾದ್ರೂ ನೋಡ್ರಿ, ನಾವೆಲ್ಲ ಇವತ್ತು ಏನ್ ಮಾಡ್ತಾ ಇದೀವಿ ಅಂದ್ರ ನಮ್ ಬುದ್ಧಿಶಕ್ತಿ ಲಿಮಿಟ್ ಮಾಡ್ಕೊಂಡಿದೀವಿ. ಹೆಂಗಂದ್ರ ನಮ್ ಜಗತ್ತು ಶರಣರು ಅಷ್ಟೇ ಏಳ್ನೂರ ಎಪ್ಪತ್ತು, ಹೊರಗಡೆ ಹೋದ್ರೆ ಸ್ವಲ್ಪ ಇನ್ನೊಂದು ಹೋಗ್ಬೋದು. ಆದ್ರೆ ಅಪ್ಪಗಳು ನೀವು ಬಹಳಷ್ಟು ಕಡೆ ನೋಡ್ರಿ, ಜಗತ್ತಿನ ಬಹಳಷ್ಟು ದಾರ್ಶನಿಕರು ಉದಾಹರಣೆ ಕೊಡ್ತಾ ಇದ್ರು. ಅಂದ್ರೆ ಜಗತ್ ಇಡೀ ವಿಶ್ವನೇ ತಮ್ಮ ತಲೆಯಲ್ಲಿತ್ತು. ಯಾವ ರೀತಿ ತುಂಬಿದ ಕೊಡ ತುಳ್ಕಲ್ ಅಂತಾರಲ್ಲ, ಆ ರೀತಿ ನಾವೆಲ್ಲ ಸ್ವಲ್ಪ ಸ್ವಲ್ಪ ತಿಳ್ಕೊಂಡವ್ರು ಈ ರೀತಿ ಮೈಕ್ ಹೇಳ್ಕೋತ ಭಾಷಣ ಹೇಳ್ಕೋತ ಬರ್ತೀವಿ. ಆದ್ರ ಅಪ್ಪಗಳ ಬಗ್ಗೆ ಬಹಳಷ್ಟು ವಿಷಯಗಳವ, ಆದ್ರೆ ಇಲ್ಲಿ ಗುರುಗಳು ಕುಂತಾರ, ಅವ್ರು ಮಾತಾಡ್ಲ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣರು.